ನಾನು 2008ರಲ್ಲಿ ರಾಜಕಾರಣಕ್ಕೆ ಬಂದಂಥ ಸಂದರ್ಭದಲ್ಲಿ ಹೊಸದಾಗಿ ರಾಜಕಾರಣ ಪ್ರವೇಶ ಮಾಡಿದ್ದೆ. ಹೊಸದಾಗಿ ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೆ. congress ಪಕ್ಷದಿಂದ ಸ್ಪರ್ಧೆ ಮಾಡಿದ್ದೆ. ಪ್ರಥಮ ಬಾರಿ ಸ್ಪರ್ಧೆ ಮಾಡಿದಾಗಲೂ ಸಹ ನನಗೆ ಒಳ್ಳೆಯ ಸ್ಪಂದನೆ ಸಿಗ್ತಾ ಇತ್ತು ಮತದಾರ ಬಂಧುಗಳಿಂದ. ಆದರೆ ಈ ಬಾರಿ ಸಿಗ್ತಾ ಇರ್ತಕ್ಕಂಥ ಸ್ಪಂದನೆ ನನಗೆ ಯಾವತ್ತೂ ನನ್ನ ರಾಜಕೀಯ ಇತಿಹಾಸದಲ್ಲಿ ಸಿಕ್ಕಿರಲಿಲ್ಲ. ಬಹಳ ಅಭೂತಪೂರ್ವವಾದ ಒಂದು ಸ್ಪಂದನೆ ಮತದಾರರಿಂದ ಸಿಗ್ತಾ ಇದೆ. ಆ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಅಗಾಧವಾಗಿದೆ, ಇವತ್ತು ಇದೆ. ಫ್ಲೋರೈಡ್ ಕಂಟೆಂಟ್ನಿಂದ ಬಹಳ ತೊಂದರೆ ಆಗ್ತಾಯಿತ್ತು, ಹಲವಾರು ಕಾಯಿಲೆಗಳು ಬರ್ತಾಯಿದ್ದವು. ಆ ಸಂದರ್ಭದಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಅನುಗ್ರಹದಿಂದ ಸದಾನಂದ ಗೌಡರು ಅಧಿಕಾರದಲ್ಲಿದ್ದರು. 2012ರಲ್ಲಿ ಸುಮಾರು 128 ಹಳ್ಳಿಗಳಿಗೆ, ಅದು ಟೋಟಲ್ 169 ಹಳ್ಳಿಗಳು ಅನುಕೂಲ ಆಗ್ತದೆ. ಆ ಎಂದೆರಡು ವಿಲೇಜಸಲ್ಲಿ ಹೇಮಾವತಿ ನೀರು ಮಾರ್ಕೋನಹಳ್ಳಿ ಡ್ಯಾಮ್ನಿಂದ ಈ ಭಾಗಕ್ಕೆ ಎಲ್ಲ ಸರಿಸುಮಾರು 169 ಹಳ್ಳಿಗಳಿಗೆ ಶೇಕಡ 35ರಿಂದ 35ರಷ್ಟು ಹಳ್ಳಿಗಳಿಗೆ ಕುಡಿಯೋ ನೀರು ಮಾಡ್ತಕ್ಕಂಥ ವ್ಯವಸ್ಥೆನ ಆ ಭಾಗದಲ್ಲಿ ಮಾಡಿದ್ವಿ. ಜೊತೆಗೆ ನಾನು ಹೆಚ್ಚಿನ ಆದ್ಯತೆ ಕೊಟ್ಟಿದ್ದು ಶೈಕ್ಷಣಿಕ ಕ್ಷೇತ್ರಕ್ಕೆ. ಒಂದು ನಮ್ಮ ಕ್ಷೇತ್ರದಲ್ಲೇ ಒಂದು ಎಜುಕೇಷನ್ ಕಾಂಪ್ಲೆಕ್ಸ್ ಮಾಡಬೇಕು ಅಂತೇಳಿ ಸುಮಾರು 80 ಎಕರೆ ಇರ್ತಕ್ಕಂಥ ಜಾಗವನ್ನು ಐಡೆಂಟಿಫೈ ಮಾಡಿ ಆ ಜಾಗದಲ್ಲಿ diploma college, ITI college, first grade college, women's college, ಎಲ್ಲ ಕಾಲೇಜುಗಳು ಒಂದು ಕಡೆ ಹಾಕಿ ಅದರ ಗುಣಮಟ್ಟವನ್ನು ಹೆಚ್ಚಿಗೆ ಮಾಡಲಿಕ್ಕೆ, ಜೊತೆಗೆ ಇಲ್ಲಿ ಕದಬಳ್ಳಿ ಹತ್ರ ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಹಲವಾರು ಸಂಸ್ಥೆಗಳನ್ನ ತಂದಂಥದ್ದು. ಇದ್ರ ಜೊತೆಗೆ ನಾವು ಈಗ ಮಾಡಬೇಕಾಗಿರ್ತಕ್ಕಂಥದ್ದು ಈ ಕ್ಷೇತ್ರದ ಹಲವಾರು ಯುವಕರು ತಮ್ಮ ಎಜುಕೇಷನ್ ಮುಗಿತಾ ಇದ್ದಾಗೆ ಮುಂಬೈ, ಬಾಂಬೆ, ದೇಶದ ವಿಶ್ವದಲ್ಲೆಲ್ಲ ಹರಡೋಗಿದ್ದಾರೆ. ನಮ್ಮ ಕ್ಷೇತ್ರ ಸೆಂಟ್ರ್ ಪ್ಲೇಸ್ನ ಇದೆ. ಬೆಳ್ಳೂರು ಕ್ರಾಸ್ನಿಂದ ಹಾಸನ 80 ಕಿಲೋಮೀಟ್ರ್ ಇದೆ, ತುಮಕೂರು 80 ಕಿಲೋಮೀಟ್ರ್ ಇದೆ, ಮೈಸೂರು 80 ಕಿಲೋಮೀಟ್ರ್ ಇದೆ, ಬೆಂಗಳೂರು 100 ಕಿಲೋಮೀಟ್ರ್ ಇದೆ. ಜೊತೆಗೆ ಅಲ್ಲಿ ಒಳ್ಳೊಳ್ಳೆ ಎಲ್ಲ ರೀತಿಯ ಸವಲತ್ತು ಸಿಗ್ತಾ ಇರೋದ್ರಿಂದ ಆ ಭಾಗದಲ್ಲಿ ಒಳ್ಳೆ ಉದ್ಯಮಗಳನ್ನ ತಂದು ಸುಮಾರು ಕಡಿಮೆ ಅಂದರು 20,000ರಿಂದ 25,000 ಜನ ಯುವಕರಿಗೆ ಅಲ್ಲಿ ಉದ್ಯೋಗ ಕೊಡಬೇಕು. ಈಗಾಗಲೇ ಕುಮಾರಸ್ವಾಮಿಯವರು ನಮ್ಮ ಸರ್ಕಾರ ಬಂದ ತಕ್ಷಣ ಮೊದಲನೇ ಆದ್ಯತೆಯನ್ನು ಮಾಡಿಕೊಡ್ತೀವಿ ಅಂತಕ್ಕಂಥದ್ದು ಮಾತನ್ನು ಇವತ್ತು ಹೇಳಿದ್ದಾರೆ. ಎರಡನೇ ಆದ್ಯತೆ, ಹೇಮಾವತಿ ನೀರನ್ನು ನಮ್ಮ ಕೆರೆಕಟ್ಟೆಗಳು ತುಂಬ್ತಾ ಇಲ್ಲ. ಈಗಾಗಲೇ ಆ ಯೋಜನೆ ಸಿದ್ಧಪಡಿಸಿ ಸುಮಾರು 250 ಕೋಟಿ ಆಗ್ಬೋದು, 212 ಕೋಟಿಯಿಂದ 250 ಕೋಟಿ ಆಗ್ತದೆ.
ಆ ಯೋಜನೆ ಅಂತಂದರೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳು ತುಂಬ್ತವೆ. ಒಂದೇ ಒಂದು ಕೆರೆಗೆ ನೀರು ತೆಗೆದುಕೊಂಡು ಹೋಗೋಕ್ಕಾಗೋದಿಲ್ಲ, ತಿರುಗನಹಳ್ಳಿ ಅಂತ ಎಲ್ಲ ಕೆರೆಗಳು ತುಂಬತಕ್ಕಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತ ತೀರ್ಮಾನ. ಅದಕ್ಕಿಂತ ಹೆಚ್ಚಾಗಿ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಈ ಕ್ಷೇತ್ರ ಬಹಳ ಗೊಂದಲದ ಗೂಡಾಗಿತ್ತು. ಪರಸ್ಪರ ಮುಖ ನೋಡ್ತಾ ಇರಲಿಲ್ಲ, ಪರಸ್ಪರ ಕಾರ್ಯಕ್ರಮದ ಭಾಗವಹಿಸ್ತಿರಲಿಲ್ಲ, ಪರಸ್ಪರ ರಾಜಕೀಯ ದೊಂಬರಾಟ ನಡೀತಾ ಇತ್ತು. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. ನಾನು ಶಾಸಕನಾದ ಮೇಲೆ ಶಾಂತಿಯುತವಾಗಿ ನಡ್ಕೊಂಡು ಪರಸ್ಪರರು ರಾಜಕಾರಣ ಏನೇ ಇದ್ದರೂ ಸಹ ನಮ್ಮ ಪಕ್ಷ ಇರ್ಬೋದು, ವಿರೋಧ ಪಕ್ಷ, ಅಣ್ಣ ತಮ್ಮದಂಗೆ ಬಾಳ್ತಾ ಇರ್ತಕ್ಕಂಥದ್ದು ಇವತ್ತು ಕ್ಷೇತ್ರದಲ್ಲಿ ನೋಡ್ಬೋದು. ಅವರು ಸ್ವಯಂ ಘೋಷಿತ ಅಭಿವೃದ್ಧಿ ಅಧಿಕಾರರು ಅಂತ ಹೇಳ್ಕೊಳ್ತಾ ಇದ್ದಾರೆ. ನಾನು ಕೇಳ್ತಕ್ಕಂಥದ್ದು, ಬೇರೆ ಕ್ಷೇತ್ರದಲ್ಲಿ ನಡೆದೇ ಇರ್ತಕ್ಕಂಥ ಅಭಿವೃದ್ಧಿ ಈ ಕ್ಷೇತ್ರದಲ್ಲಿ ನಡೆದರೆ ಅದನ್ನು ಅಭಿವೃದ್ಧಿ ಅಂತ ನಾನು ಒಪ್ಕೊಳ್ತೇನೆ, ಪ್ರಾಮಾಣಿಕವಾಗಿ ಒಪ್ಕೊಳ್ತೀನಿ. ಅದನ್ನು ಬಿಟ್ಟು ನಾನು ಮಿನಿ ವಿಧಾನಸೌಧ ಕಟ್ಟಿಸ್ತೇನೆ ಅಂತಾರೆ. ಯಾವ ಕ್ಷೇತ್ರದಲ್ಲಿ ಮಿನಿ ವಿಧಾನಸೌಧ ಇಲ್ಲ? ನಾನು RTO office ತಂದೆ ಅಂತಾರೆ. ಯಾವ ಡಿವಿಷನ್ RTO office ಇಲ್ಲ? ಹಾಸ್ಪಿಟ್ಲು ಒಂದು ಹಾಸ್ಪಿಟ್ಲು ಯಾವ ಕ್ಷೇತ್ರದಲ್ಲಿ ಆಸ್ಪತ್ರೆ ಇಲ್ಲ? ರಸ್ತೆಗಳು ಇವತ್ತು ಯಾವುದೋ ನ್ಯಾಷನಲ್ ಹೈವೇನೋ ಸ್ಟೇಟ್ ಹೈವೇನೋ ಚೆನ್ನಾಗಿದ್ದಾವೆ. ಹಳ್ಳಿಗಳಿಗೆ ಹೋಗ್ತಕ್ಕಂಥ ರಸ್ತೆಗಳ ಕಥೆ ಏನು? ಮೂಲಭೂತ ಸೌಕರ್ಯಗಳನ್ನ ಎಷ್ಟು ಕೊಟ್ಟಿದ್ದೀರಾ? ಇವತ್ತು ಬಡವರಿಗೆ ಯಾವುದೋ ಸರ್ಕಾರದಿಂದ ಬರ್ತಕ್ಕಂಥ ಮನೆಗಳಲ್ಲೂ ರಾಜಕಾರಣ, ಏನೋ ಅವ್ರ ಸ್ವಂತ ದುಡ್ಡಿಂದ ಕೊಟ್ಟಿರ್ತಾರೆ ಥರದ್ದು. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಏನೋ ಅವ್ರ ಮನೆಯಿಂದ ತಂದು ಕೊಡ್ತಾರೆ, ರಾಜಕಾರಣಕ್ಕೋಸ್ಕರ ಬಳಸ್ಕೊಳ್ತಕ್ಕಂಥದ್ದು. ಇದು ಇವರ ವೈಖರಿ. ನನ್ನ ಕಣ್ಣ ಮಟ್ಟಿಗೆ 25 ವರ್ಷಗಳ ಅವರ ರಾಜಕೀಯ ಅಂತ ಹೇಳ್ಕೊಳ್ತಕ್ಕಂಥ ಅಭಿವೃದ್ಧಿ ಯಾವುದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಿಜ, ಲ್ಯಾಂಡ್ ಆರ್ಮಿ KRDಯಲ್ಲಿ ಟೆಂಡ್ರ್ ಇಲ್ದಾಗೆ ಸಿಂಗಲ್ ಟೆಂಡ್ರ್ ಮಾಡಿಸ್ಕೊಳ್ಳೋದು, ಈ ಸಂಸ್ಥೆಗಳಿಗೆ ಹಾಕಿ ಅವರ ಕಾರ್ಯಕರ್ತರಿಗೆ ಕೆಲಸ ಕೊಡಿಸ್ಕೊಳ್ಳೋದು, ಕಳಪೆ ಕಾಮಗಾರಿ ಮಾಡೋದು, ಕಮಿಷನ್ ತಗೊಳ್ತಕ್ಕಂಥದ್ದು ಅವ್ರ ಕಾರ್ಯ, ಅದೇ ಅವ್ರ ಅಭಿವೃದ್ಧಿ. ಅವ್ರೇನು ಈಗ ಅಭಿವೃದ್ಧಿ ಬಹುತೇಕ ಅವ್ರ ಕುಟುಂಬ ಅವರಾಗಿದ್ದಾರೆ. ಅವ್ರ ಕಮಿಷನ್ ತಗೊಳ್ತಕ್ಕಂಥದ್ದೇ ಅವ್ರ ಅಭಿವೃದ್ಧಿ. ಅದು ಬಿಟ್ಟು ಕ್ಷೇತ್ರಕ್ಕೆ ಶಾಶ್ವತ ಯೋಜನೆಗಳನ್ನ ಯಾವುದೂ ತರಲಿಲ್ಲ. ಚುನಾವಣೆ ಹಣ ಮಾಡ್ಕೋಬೇಕು, ಅವರು ಅವರ ಲೈಫ್ ಲೀಡ್ ಮಾಡ್ಲಿಕ್ಕೆ ಹಣ ಮಾಡ್ಕೋಬೇಕು, ಅದನ್ನು ಬಿಟ್ಟು ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಕೆಲಸ ಮಾಡಿಲ್ಲ. ಅವರು ಶಿಕ್ಷಕರು ಒಬ್ಬರನ್ನೇ ಅಲ್ಲ, ಇಡೀ ಶಿಕ್ಷಕ ಸಮುದಾಯನ ಬಳಸ್ಕೊಳ್ತಾ ಇದ್ದಾರೆ, ಅಧಿಕಾರ ವರ್ಗವನ್ನು ಬಳಸ್ಕೊಳ್ತಾ ಇದ್ದಾರೆ. ಇನ್ನೂ ಮೆಜಾರಿಟಿಗೆ ಬರದೇ ಇರ್ತಕ್ಕಂಥ ಮಕ್ಕಳು 12 ವರ್ಷದಿಂದ 14 ವರ್ಷದ ಮಕ್ಕಳುಗಳಿಗೆ ಅಲ್ಲೇ ಡಾಬಾಗಳಲ್ಲಿ ಪಾರ್ಟಿ ಕೊಡ್ಸ್ತಕ್ಕಂಥದ್ದು, ಮತ್ತೊಂದು ಮಾಡಿ ಅವನ್ನೆಲ್ಲ ನಿಮ್ಮ ತಂದೆಗೆ ಹೇಳಿ ತಾಯಿಗೆ ಹೇಳಿ ಓಟ್ ಹಾಕ್ಸಿ ಅಂತಕ್ಕಂಥ ಇನ್ಫ್ಲೂಯೆನ್ಸ್ ಮಾಡ್ತಕ್ಕಂಥ ಕೆಲಸವನ್ನು ಭಾಳ ಕಾಲದಿಂದ ಮಾಡ್ಕೊಂಬರ್ತಾ ಇದ್ದಾರೆ ಅವರು, ಅವ್ರ ಕಾರ್ಯಕರ್ತರು ಇಬ್ಬರೂ ಸಹ. ಇದೆಲ್ಲ ಒಂದು ಕಡೆ ಪ್ರಜಾಪ್ರಭುತ್ವದಲ್ಲಿ ಸಮಾಜಕ್ಕೆ ಮಾರ್ಕ್ ಆಗ್ತಕ್ಕಂಥ ಧೋರಣೆ ಅವ್ರದ್ದು ಅದ್ಭುತವಾಗಿದೆ. Deve Gowda ರು ಕುಮಾರಸ್ವಾಮಿಯವರು, ನಾನು ಈಗಾಗಲೇ ಎಷ್ಟೋ ಸರಿ ವಿಚಾರ ಮಾಡಿದ್ದೀನಿ. ನಾನು ಕ್ಷೇತ್ರದಲ್ಲಿ ಸಂಚಾರ ಮಾಡಿ ಕೇಳ್ತಾ ಇದ್ದೆ, ನಾನು ಆ ಪಕ್ಷಕ್ಕೆ ಬಂದು ಹೇಗೆ ಅಂತಕ್ಕಂಥ ಆ ಪಕ್ಷದ ಕಾರ್ಯಕರ್ತರನ್ನ ಜೊತೆಗೆ ಮೊದಲು ನನ್ನ ಜೊತೆ congress ಇದ್ದರೆ ನನ್ನ ಕಾರ್ಯಕರ್ತನ ಕೇಳ್ತಾ ಇದ್ದೆ. ನನ್ನ ಜೊತೆ ಇದ್ದಂಥ ಕಾರ್ಯಕರ್ತರು 90% 95% ನನ್ನ ಜೊತೆಲೇ ಬಂದಿದ್ದಾರೆ. ಮೂಲ ಜಾತ್ಯತೀತ ಜನತಾದಳದವ್ರು ಏನಿದ್ರು ಅವ್ರನ್ನ ಕೇಳಿದ ಸಮಯದಲ್ಲಿ ಅವ್ರು ಇಷ್ಟೇ ಹೇಳ್ತಾ ಇದ್ದಿದ್ದು ಮಾತು, Deve Gowda ರು ಕುಮಾರಸ್ವಾಮಿಯವರು ಒಂದು ನಾಯಿ ತೋರಿಸಿದ್ರು ಸಹ ನಾವು ಓಟ್ ಹಾಕ್ತೀವಿ.
ಅದರ ಅನುಮಾನ ಬೇಡ ಅಂತಂದರೆ ಅಷ್ಟು ಅಭಿಮಾನ ಇಟ್ಕೊಂಡಿರ್ತಕ್ಕಂಥವ್ರು. ಅಭ್ಯರ್ಥಿಗಳು ನಾಯಿ ಅಂತಕ್ಕಂಥ ಪ್ರಶ್ನೆ ಅಲ್ಲ. ಆ ಮಟ್ಟಿಗೆ ಒಂದು ನಾಯಿ ತೋರಿಸಿದ್ರು ಸಹ ನಾವು ಮಾಡ್ತೀವಿ ಅಂತಕ್ಕ ಓಟನ್ನು ಹಾಕ್ತೀವಿ ಅಂತಕ್ಕಂಥದ್ದು. ಅದು ಕುಮಾರಸ್ವಾಮಿ deve gowda ರು ಈ ತಾಲೂಕಿಗೆ ಕ್ಷೇತ್ರಕ್ಕೆ ಇವತ್ತೇನೇ ಇವತ್ತು ಅಭಿವೃದ್ಧಿ ಮಾಡಿದ್ರು ಕುಮಾರಸ್ವಾಮಿಯವ್ರು ಕೊಟ್ಟಂಥ ಕೊಡುಗೆ. ಇವತ್ತು ಹೇಮಾವತಿ ನೀರು ಬಂದಿರತಕ್ಕಂಥದ್ದು ಆಗಿನ ಕಾಲದಲ್ಲಿ ಇದ್ದಂಥ deve gowda ರು ಮತ್ತು ಎಚ್ ಡಿ ಕೃಷ್ಣಪ್ಪನವ್ರ ಕಾಲದಲ್ಲಿ ಬಂದಿದ್ದು. ಇವರೆಲ್ಲ ಏನೂ ಮಾಡಿಲ್ಲ. ಇವ್ರು ಮಾಡಿರ್ತಕ್ಕಂಥದ್ದು ಎಲ್ಲೆಲ್ಲಿ ನೀರು ಬರಲ್ಲ ಅಲ್ಲೆಲ್ಲ ಚಾನಲ್ ಮಾಡಿಸೋದು, ಬಿಲ್ ಆದಮೇಲೆ ಚಾನಲ್ ಕಿತ್ಕೊಂಡು ಹೋಗೋದು, ಅಷ್ಟೇ ಅಭಿವೃದ್ಧಿ. ಇವತ್ತು ಈ ನಮ್ಮ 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 ಭಾಗದಲ್ಲಿ ಹೆಚ್ಚಿಗೆ ತರಕಾರಿಯನ್ನು ಬೆಳೀತಾ ಇದ್ದಾರೆ, ತೆಂಗು ಬೆಳೀತಾ ಇದ್ದಾರೆ. ಇದಕ್ಕೆ ಬೆಂಬಲ ಬೆಲೆ ಅಂತಕ್ಕಂಥದ್ದನ್ನು ಯಾವ ಸರ್ಕಾರಗಳು ಪ್ರಯತ್ನ ಪಡ್ತಾ ಇಲ್ಲ, ಬೆಂಬಲ ಬೆಲೆಗಳನ್ನ ಕೊಡ್ತಾ ಇಲ್ಲ. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದ್ದಾರೆ. ಯಾವುದೋ ಒಂದು ಬೆಳೆ ಬೆಳೀತಾರೆ, ಅದು ಯಾವುದೋ ಕಾರಣಕ್ಕೋಸ್ಕರ ಬೆಳೆ ಇಳಿದೋಗ್ತದೆ ಅಂತ ಹಲವಾರು ಸ್ಥಿತಿ. ಬೆಂಬಲ ಬೆಲೆಯನ್ನು ಯಾರೂ ನಿಗದಿ ಮಾಡಿಲ್ಲ ಇದುವರೆಗೆ. ಸಾಧ್ಯ, ಯಾಕೆ ಸಾಧ್ಯ ಇಲ್ಲ? ಈಗಾಗಲೇ ಬೇರೆ ಬೇರೆ ರಾಜ್ಯದೆಲ್ಲ ಮಾಡಿ ತೋರಿಸಿದಾರಲ್ಲ. ಕುಮಾರಸ್ವಾಮಿ ಈಗಾಗಲೇ 56,000 ಕೋಟಿ ಸಾಲ ಮನ್ನಾ ಮಾಡಬೇಕು, ಯಾವ ರೀತಿ ಮಾಡ್ತೀವಿ ಅಂತಕ್ಕಂಥ ಅಂಕಿಅಂಶಗಳ ಪ್ರಕಾರ ಹೇಳಿದ್ದಾರೆ. ಮಾಡ್ಬೋದು, ಯಾಕೆ ಮಾಡೋಕ್ಕಾಗಲ್ಲ? ಇವತ್ತು ನಮ್ಮದು 2-2.5 ಲಕ್ಷ ಕೋಟಿ ಬಡ್ಜೆಟ್ ಇದೆ. 56,000 ರೂಪಾಯಿ ಯಾವ ಲೆಕ್ಕ? 56,000 ರೂಪಾಯಿ ಸಾಲ ಕೊಡೋದಲ್ಲ, ಬೆಳೆ ಸಾಲ 75,000 ರೂಪಾಯಿ ಎಕರೆಗೆ, ನಮ್ಮ 70 ವರ್ಷ ದಾಟ್ತವ್ರಿಗೆ ಪೆನ್ಷನ್ ಕೊಡ್ತಕ್ಕಂಥದ್ದು 5-5 ಸಾವಿರ ರೂಪಾಯಿ, ಗರ್ಭಿಣಿ ಸ್ತ್ರೀಯರಿಗೆ ಪೌಷ್ಟಿಕಾಂಶದ ಕೊರತೆಯಿಂದ ಅವ್ರಿಗೆ 6-6 ಸಾವಿರ ರೂಪಾಯಿ ತಿಂಗಳು ಕೊಡ್ತಕ್ಕಂಥದ್ದು 6 ತಿಂಗಳು. ಈಗ ಓಲ್ಡ್ ಏಜ್ ಪೆನ್ಷನ್ನು, ನಮ್ಮ ವಿಧವಾ ವೇತನ ಮತ್ತು ಅಂಗವಿಕಲ ವೇತನ 2,500 ರೂಪಾಯಿಗೆ ಏರಿಸ್ತಕ್ಕಂಥದ್ದು. ಈ ಇರ್ತಕ್ಕಂಥ 7 kg ಅಕ್ಕಿಯನ್ನು ಆ ಹೆಬ್ಬೆಟ್ಟು ತಮ್ಮ ಇಂಪ್ರೆಷನ್ ಕೊಡೋದು ತೆಗೆದಾಕಿ 30 kg ಕೊಡ್ತಕ್ಕಂಥ ಹಲವಾರು ಕಾರ್ಯಕ್ರಮ ಈಗಾಗಲೇ ಘೋಷಣೆ ಮಾಡಿದ್ವಿ. ನಮ್ಮ ಮ್ಯಾನಿಫೆಸ್ಟೋದ ಏನಿದೆ ಅದನ್ನ ಬದ್ಧವಾಗಿ ನಡ್ಕೊಳ್ತೀವಿ. ನಾಗಮಂಗಲ ಕ್ಷೇತ್ರದ ಜನತೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಈ ಕ್ಷೇತ್ರದ ಜನತೆ ಕೊಟ್ಟಂಥ ಅಧಿಕಾರವನ್ನು congress ಪಕ್ಷಕ್ಕೆ ಮಾರ್ಕೊಂಡಿರ್ತಕ್ಕಂಥ ಈಗಿರ್ತಕ್ಕಂಥ ಮಾಜಿ ಶಾಸಕರನ್ನ ರಾಜಕೀಯವಾಗಿ ಮನೆಗೆ ಕಳಿಸ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ನಾನೀಗಾಗಲೇ ಅವರ ಮುಂದೆ ಕೇಳ್ಕೊಳ್ತಾ ಇದ್ದೀನಿ, ರಾಜಕೀಯವಾಗಿ ನನಗೆ ಪುನರ್ಜೀವನ ಬೇಕು ಅಂತಕ್ಕಂಥದ್ದು. ಅದಕ್ಕೆ ಭಾಳ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ನನಗೆ ರಾಜಕೀಯವಾಗಿ ಬೆಳೆಸಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ ಅಂತಕ್ಕಂಥ ಮಾತನ್ನು ಈಗಾಗಲೇ ಹೇಳಿದ್ದೇನೆ. ಅದಕ್ಕೆ ಜನ ಅಭೂತಪೂರ್ವವಾಗಿ ಸ್ಪಂದಿಸ್ತಾ ಇದ್ದಾರೆ.